ನಮಸ್ಕಾರ, ನನ್ನ ಹೆಸರು ಸಮೀರ್ ಕಾಪು, ನನ್ನ ಮನೆ ಮಲ್ಲಾರ್. ಆ, ತುಮಕೂರಿನ ಸೈಯದ್ ಗೌಸ್ ಅವರಿಗೆ ಬಸ್ಸನ್ನು ಮಾರಾಟ ಮಾಡಿರುವುದು ನಾನೇ. ಓಕೆ, ಅವರು ಒಂಬತ್ತುವರೆ ಲಕ್ಷದು ಚೆಕ್ಕನ್ನು ಬರೆದು ಕೊ- ಕೊಟ್ಟಿರುತ್ತಾರೆ ನನಗೆ. ಆ ಚೆಕ್ ನಾನು ಬ್ಯಾಂಕಿಗೆ ಹಾಕಿದ ತಕ್ಷಣ ಚೆಕ್ ಬೌನ್ಸ್ ಆಗಿದೆ. ಓಕೆ, ತದನಂತರ ಅವರು ತುಂಬ ಹತ್ತು ದಿವಸದಲ್ಲಿ ಕೊಡ್ತೇನೆ, ಹದಿನೈದು ದಿವಸದಲ್ಲಿ ಕೊಡ್ತೇನೆ. ನಾನು ಕಾಲ್ ಮಾಡಿ ಹಣದ ವಿಚಾರದಲ್ಲಿ ಮಾತನಾಡಿದ ತಕ್ಷಣ ಫೋನ್ಪೇಗೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಈ ಥರನೇ ನನಗೊಂದು ಎರಡು ಲಕ್ಷ ಇಪ್ಪತ್ತಾರು ಸಾವಿರ ನನ್ನ ಫೋನ್ಪೇಗೆ ಅವರ ಹಣ ಬಂದಿದೆ. ಓಕೆ, ಆದರೆ ಆರು ತಿಂಗಳು ನನ್ನ ಬಸ್ ಅವರ ಹತ್ತಿರ ಇತ್ತು. ಆರು ತಿಂಗಳಿಗೆ ಒಂದು ಐದು ಆರು ದಿವಸ ಏನೋ ಕಡಿಮೆ. ಆ, ಜುಲೈ ಹನ್ನೆರಡನೇ ತಾರೀಕಿಗೆ ನನ್ನಿಂದ ಬಸ್ಸನ್ನು ಪಡೆದುಕೊಂಡು ಹೋಗಿರುತ್ತಾರೆ ಸೈಯದ್ ಗೌಸ್ ಅವರು. ನನಗೆ ಅವರು ಮೋಸ ಮಾಡಿದ್ದು, ನನಗೆ ಸೈಯದ್ ಗೌಸ್ ಅವರು ವಂಚನೆ ಮಾಡಿದ್ದು. ನಾನು ಅವರ ಅವರಿಗೆ ನಾನು ವಂಚನೆ ಮಾಡಿದಲ್ಲ, ನಾನು ಅವರಿಗೆ ಮೋಸ ಮಾಡಲಿಲ್ಲ. ನಾನು ಆರು ತಿಂಗಳು ಸಬರ್ ಮಾಡಿ ಕುಳಿತುಕೊಂಡಿದ್ದೆ. ಇ- ಇವತ್ತಿಲ್ಲದ್ರೆ ನಾಳೆ ಅವರು ಕೊಡ್ಬೋದು ಅಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಹಣದ ಇದರಲ್ಲಿ. ಹಾಗೆ ನಾನು ಕಾಯ್ತಾ ಇದ್ದೆ, ಅವರದ್ದು ಯಾವುದೇ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಚೆಕ್ ಹಾಕಿದ ನಂತರ ನಾನು ಮತ್ತೆ ಎರಡು ತಿಂಗಳು ವೇಟ್ ಮಾಡಿದೆ, ಆದರೆ ಸಹ ಅವರದ್ದು ಏನು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಲಾಯರ್ ನೋಟಿಸ್ ಮಾಡಿದ್ದೇನೆ. ಮತ್ತು ನಾನು ಒಂದು ದಿವಸ ಅವರಿಗೆ ಕಾಲ್ ಮಾಡಿ ಹೇಳಿದೆ, ನಾನೀಗ ಅಬ್ರಾಡಲ್ಲಿದ್ದೇನೆ ಆಲ್ರೆಡಿ, ನಿಮ್ಮ ಚೆಕ್ ಆಲ್ರೆಡಿ ನಾನು ಹಾಕಿದ್ದೇನೆ. ನಾನು ಊರಲ್ಲೇ ನಾಲ್ಕೂವರೆ ತಿಂಗಳಿದ್ದೆ, ಮತ್ತು ನಾನು ಅಬ್ರಾಡಿಗೆ ಬಂದು ಈಗ ಒಂದು ಎರಡು ಎರಡೂವರೆ ತಿಂಗಳಾಯಿತು. ಓಕೆ, ಎರಡು ತಿಂಗಳಾಯಿತು ಅಬ್ರಾಡ್ಗೆ ಬಂದು. ನಾನು ಅವರಿಗೆ ಹೇಳಿದೆ, ನಿಮಗೆ ಇನ್ನೂ ಸಹ ಟೈಮ್ ಕೊಡ್ತೇನೆ, ನೀವು ಆದಷ್ಟು ಬೇಗ ಇದು ಮಾಡಿ. ನೀವು ಡ್ರೈವರಿಗೆ ಲೈಸೆನ್ಸ್ ಇಲ್ಲದವರಿಗೆ ನೀವು ಬಸ್ಸನ್ನು ಕೊಟ್ಟು ರನ್ ಮಾಡ್ತಿದ್ದೀರಾ, ಏನೇ ಹೆಚ್ಚು ಕಡಿಮೆ ಆದರೆ ನಾಳೆ ನಮಗೆ ಪ್ರಾಬ್ಲಮ್ಮು, ಮತ್ತು ನಾವು ನಾಳೆ ಬಲಿಪಶು ಆಗಬೇಕಾಗ್ತದೆ. ಇಂಥದ್ದೆಲ್ಲ ಹೇಳಿದ್ದಕ್ಕೆ ಅವರು ಒಂದು ದಿವಸ ನನಗೆ ಫೋನ್ ಮಾಡಿ ಆ, ಹೇಳಿದರು, ನಾನು ತುಮಕೂರಿನವ, ಓಕೆ, ನಿಮ್ಮ ಊರಿನವರನ್ನು ಮೂರು ಜನರನ್ನು ನಾವು ಬೆಂಕಿ ಹಾಕಿ ಹೊತ್ತಿಸಿದ್ದೇವೆ, ಓಕೆ, ನಮ್ಮ ಬಗ್ಗೆ ನಿನಗೆ ಗೊತ್ತುಂಟಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ನಾನಿಂದು ಎರಡು ಮೂರು ದಿವಸದಲ್ಲಿ ನನ್ನ ಬಸ್ಸನ್ನು ನಾನು ತರ್ತೇನೆ, ನಿಮ್ಮ ಮನೆಯಿಂದಲೇ ನನ್ನ ಬಸ್ಸನ್ನು ನಾನು ತರ್ತೇನೆ. ನಾನು ಕೊಟ್ಟ ಬಸ್ಸು ನಿಮಗೆ, ನೀವು ನನಗೆ ಹಣವನ್ನು ಪೇಮೆಂಟ್ ಮಾಡಲಿಲ್ಲ ನೀವು. ಓಕೆ, ಅಲ್ಲ ನಾನು ನಿಮಗೆ ಹೇಳ್ತೇನೆ ನಗದು ಕೊಟ್ಟಿದ್ದೇನೆ, ಅದು ಕೊಟ್ಟಿದ್ದೇನೆ ಅಂತ. ನನಗೆ ಅವರು ನಗದು ಕೊಡಲಿಲ್ಲ. ನನ್ನ ತಂದೆಯವರ ಹತ್ರ ಒಂದು ಲಕ್ಷ ನಗದು ಹಣವನ್ನು ಮನೆಯಲ್ಲಿ ಕೊಟ್ಟಿದ್ದಾರಂತೆ, ಅದು ತಂದೆಯವರು ಒಪ್ಪಿದ್ದಾರೆ ನನಗೆ ಒಂದು ಲಕ್ಷ ಬಂದಿದೆ ಅಂತ. ತದನಂತರ ಎರಡು ಲಕ್ಷ ಇಪ್ಪತ್ತ ಚಿಲ್ಲರೆ ಎಷ್ಟು ಅಮೌಂಟ್ ನನ್ನ ಫೋನ್ಪೇಲಿ ಬಂದಿದೆ, ಇಷ್ಟು ಹಣ ಬಂದಿದೆ ನನಗೆ. ಡೈಲಿ ಮೂರು ಸಾವಿರ ರೂಪಾಯಿದ ಹಾಗೆ ಆರು ತಿಂಗಳಿಗೆ ನನ್ನದು ಬಸ್ಸಿದು ರೆಂಟ್ ಎಷ್ಟಾಯಿತು ನೋಡ್ಲಿಕ್ಕೆ ಹೋದರೆ ನನಗೆ ಅವರು ರೆಂಟ್ ಟೈಪಲ್ಲಿ ಬಂದ ಹಾಗೆ ಆಯಿತು. ಆದರೆ ಸಹ ನಾನು ಈಗ ಸಹ ಹೇಳ್ತಿದ್ದೇನೆ ಅವರಿಗೆ, ಅವರಿಗೆ ಅದು ಬಸ್ ಬೇಕು ಅಂತ ಆದರೆ ಆ ಬಸ್ ಫಸ್ಟಿಗೆ ನನಗೆ ಅವರು ಚೆಕ್ ಕೊಟ್ಟಿದ್ದಾರೆ, ಆ ಚೆಕ್ಕನ್ನು ಅವರು ಕ್ಲಿಯರ್ ಮಾಡಲಿ, ಕ್ಲಿಯರ್ ಮಾಡಿ ಬಸ್ ಅವರ ಹೆಸರಲ್ಲಿ ಮಾಡಿ ಅವರು ತೆಗೆದುಕೊಂಡು ಹೋಗಲಿ. ಇದು ನಾನು ಹೇಳುವ ಮಾತು. ನಾನು ಬಸ್ಸನ್ನು ಕದ್ದು ಬರಲಿಲ್ಲ, ನನ್ನ ಬಸ್ಸನ್ನು ನಾನು ತಂದದ್ದು. ಓಕೆ, ಮತ್ತು ಕಾಪು ಪೊಲೀಸ್ ಸ್ಟೇಷನ್ನಲ್ಲಿ ಅವರು ನನ್ನ ಹೆಸರಿನಲ್ಲಿ, ನನ್ನ ತಂದೆ ಹೆಸರಲ್ಲಿ ಪ್ರಕರಣ ದಾಖಲೆ ಮಾಡಿದಾರಂತೆ. ಅದು ನನಗೆ ಎಂತಂತ ಗೊತ್ತಿಲ್ಲ, ಅದು ಹೇಗೆ ಪ್ರಕರಣ ತೆಗೆದಿದ್ದಾರಂತ. ಅವರ ಅವರ ಬ ಅವರ ಹೆಸರಲ್ಲಿ ಬಸ್ ಇರ್ತಿದ್ರೆ ನಾನು ತರ್ತಿರ್ಲಿಲ್ಲ, ಯಾಕಂದರೆ ಅದು ಅವರ ಬಸ್ಸು. ಓಕೆ, ನಾನು ನನ್ನ ಬಸ್ ಆಗಿರುವುದರಿಂದ ನಾನು ಬಸ್ಸನ್ನು ತಂದಿದ್ದೇನೆ. ಮತ್ತು ಅವರು ಯಾವ ದಾಖಲೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ನನಗೆ ಇದರ ಬಗ್ಗೆ ತನಿಖೆ ಆಗಬೇಕು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಈಗ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದರಲ್ಲೆಲ್ಲ ಅವರ ಸೈಯದ್ ಗೌಸ್ ಅವರ ಮಗ, ಅವನ ಹೆಸರೆಂತ ಇರ್ಫಾನ್ ಏನೋ ಇರಬೇಕು, ಅವನೆಲ್ಲ ಆಲ್ರೆಡಿ ನನ್ನ ಫೋಟೋ ಎಲ್ಲ ತೆಗೆದು ಎಡಿಟ್ ಮಾಡಿ ಎಲ್ಲ ಹಾಕ್ತಿದ್ದಾನೆ. ಇದರ ಬಗ್ಗೆ ಆದಷ್ಟು ಬೇಗ ಕಾಪು ಪೊಲೀಸ್ ಸ್ಟೇಷನ್ ಅವರು ತನಿಖೆ ಬೇಗ ಮಾಡಿ ಇದಕ್ಕೆ ನನಗೆ ನ್ಯಾಯ ಸಿಗುವ ಹಾಗೆ ಮಾಡಬೇಕು. Okay, thank you.